ಹದಿನಾಲ್ಕರಂದು ಐದನೇ ಬಾರಿ ಮಹಿಳೆಯರಿಗಾಗಿ ಉದ್ಯೋಗ ಮೇಳದ ಆಯೋಜನೆ. Independent sangram news ಗೆ ಸ್ವಾಗತ. ಧಾರವಾಡದ ಜೆಎಸ್ಎಸ್ ಹಾಗೂ ರ್ಯಾಪಿಡ್ ಸಂಸ್ಥೆ ಸಂಯುಕ್ತ ಆಶ್ರಯದಲ್ಲಿ ಮೂರ್ತಿ ಟ್ರಸ್ಟ್ನ ಸಹಯೋಗದೊಂದಿಗೆ ಡಾಕ್ಟರ್ ಅಜಿತ್ ಪ್ರಸಾದ್ ರವರ ನೇತೃತ್ವದಲ್ಲಿ ಸತತವಾಗಿ ಐದನೇ ಬಾರಿಗೆ ಮಹಿಳೆಯರಿಗಾಗಿ ಉದ್ಯೋಗ ಮೇಳವನ್ನ ಹಮ್ಮಿಕೊಳ್ಳಲಾಗಿದೆ. ಇದೇ ಡಿಸೆಂಬರ್ ಹದಿನಾಲ್ಕರಂದು ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಜೆಎಸ್ಎಸ್ ಆವರಣದಲ್ಲಿ ಈ ಉದ್ಯೋಗ ಮೇಳವನ್ನ ಆಯೋಜಿಸಲ್ಪಟ್ಟಿದೆ. ಜೆಎಸ್ಎಸ್ನ ಐಟಿಐ ಪ್ರಾಚಾರ್ಯರಾದ ಮಹಾವೀರ್ ಉಪಾಧ್ಯಾಯ, ರ್ಯಾಪಿಡ್ ಸಂಸ್ಥೆ ಕಾರ್ಯದರ್ಶಿಗಳಾದ ಹಾಗೂ ಮಾರ್ಗದರ್ಶಕರಾದ ವಾಣಿಶ್ರೀ ಪುರೋಹಿತ್ ಹಾಗೂ ರ್ಯಾಪಿಡ್ ಸಂಸ್ಥೆ ಸಿಇಒ ಮಾಳ್ವಿಕಾ ಕಡ್ಕೋಳ್ ರವರು ಸಂಘಟಕರಾಗಿ ಈ ಮೇಳವನ್ನ ಮುನ್ನಡೆಸಲಿದ್ದಾರೆ ಎಂದು ಕಾರ್ಯದರ್ಶಿ ಅಜಿತ್ ಪ್ರಸಾದ್ ತಿಳಿಸಿದರು. ಉದ್ಯೋಗ ಮೇಳದಲ್ಲಿ ಯಾರೆಲ್ಲ ಭಾಗವಹಿಸಬಹುದು? ಇದರಲ್ಲಿ ಹದಿನೆಂಟರಿಂದ ನಲವತ್ತೈದು ವರ್ಷದ ಮಹಿಳೆಯರು ಭಾಗವಹಿಸಬಹುದು. ಯಾವುದೇ ಪದವಿ, ಪಿಜಿ, ಮಾಸ್ಟರ್, ನರ್ಸಿಂಗ್, ಇಂಜಿನಿಯರಿಂಗ್ ಮಾಡಿದವರು, ಎಸ್ಎಸ್ಎಲ್ಸಿ, ಪಿಯುಸಿ ಅಥವಾ ಇನ್ನೂ ಕಡಿಮೆ ಓದಿದವರಿಗೂ ಕೂಡ ಉದ್ಯೋಗ ಅವಕಾಶಗಳಿವೆ. ಫ್ರೆಶರ್ ಹಾಗೂ ಅನುಭವ ಇದ್ದವರು ಭಾಗವಹಿಸಬಹುದು. ಕಂಪನಿಗಳು ಮತ್ತು ಹುದ್ದೆಗಳ ವಿವರ. ಸುಮಾರು ಮೂವತ್ತೈದು ಕಂಪನಿಗಳು ಈ ಮೇಳದಲ್ಲಿ ಭಾಗವಹಿಸುತ್ತಿದ್ದು, ಟಾಟಾ ಮೋಟಾರ್ಸ್, ನೈಡೆಕ್ industrial automation, Axis bank, Kotak bank, Aster defence, Sahi garments, G R P S security ಮತ್ತು ಫೆಸಿಲಿಟಿ, ಇನ್ನೂ ಹಲವಾರು ಕಂಪನಿಗಳು ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಲಿವೆ. ಸುಮಾರು ಎರಡ್ ಸಾವಿರಕ್ಕೂ ಹೆಚ್ಚು ಉದ್ಯೋಗಾವಕಾಶಗಳು ಮಹಿಳೆಯರಿಗಾಗಿ ಇರುತ್ತವೆ. ಹೆಚ್ಚಿನ ಅವಕಾಶಗಳು ಧಾರವಾಡ, ಹುಬ್ಬಳ್ಳಿ ಹಾಗೂ ಬೆಂಗಳೂರಿನಲ್ಲಿ ಇರುತ್ತವೆ. ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಸಿಗಲಿರುವ ವೇತನ: ವಿವಿಧ ಕಂಪನಿಗಳಲ್ಲಿ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಕಂಪನಿಯವರು ಉದ್ಯೋಗಾನುಸಾರವಾಗಿ ಎಂಟು ಸಾವಿರರಿಂದ ಮೂವತ್ತೈದು ಸಾವಿರವರೆಗೆ ವೇತನವನ್ನ ನೀಡಲಿದ್ದಾರೆ. ಜೆಎಸ್ಎಸ್ ಮಂಜುನಾಥೇಶ್ವರ ಸ್ನಾತಕ ಮತ್ತು ಸ್ನಾತಕೋತ್ತರ ಅಧ್ಯಯನ ಸಂಸ್ಥೆಯ ಆಯೋಜನೆ ಮಾಡಲಾಗಿದೆ. ಮಹಿಳೆಯರಿಗಾಗಿ ಆಯೋಜಿಸಲಾಗಿರುವ ಐದನೇ ಉದ್ಯೋಗ ಮೇಳವನ್ನ ಜೆಎಸ್ಎಸ್ ಮಂಜುನಾಥೇಶ್ವರ ಸ್ನಾತಕ ಮತ್ತು ಸ್ನಾತಕೋತ್ತರ ಅಧ್ಯಯನ ಸಂಸ್ಥೆ ಕಟ್ಟಡ ನಾಲ್ಕರ ಮಹಡಿಗಳಲ್ಲಿ ಆಯೋಜಿಸಲಾಗಿದೆ. ಮೂವತ್ತೈದು ಕಂಪನಿಗಳಿಗೆ ಪ್ರತ್ಯೇಕ ಕೊಠಡಿಗಳನ್ನ ಸಂದರ್ಶನಕ್ಕಾಗಿ ನೀಡಲಾಗಿದೆ. ಕೊಠಡಿಯ ಹೊರಗಡೆ ಕಂಪನಿಯ ನಾಮಫಲಕ ಅಂಟಿಸಲಾಗುವುದು. ಕಟ್ಟಡದ ಹೊರಗಡೆ ಯಾವ ಯಾವ ಕೊಠಡಿಯಲ್ಲಿ ಯಾವ ಕಂಪನಿ ಸಂದರ್ಶನ ನಡೆಯಲಿದೆ ಎಂಬ ಮಾಹಿತಿಯನ್ನ ಕೂಡ ಪ್ರದರ್ಶಿಸಲಾಗುವುದು. ಕಂಪನಿಯವರೊಂದಿಗೆ ಸಂವಹನಕ್ಕಾಗಿ ಜೆಎಸ್ಎಸ್ ಸಿಬ್ಬಂದಿಗಳನ್ನ ಮತ್ತು ಪ್ರತಿಯೊಂದು ಕೊಠಡಿ ಮುಂದೆ ಸಹಾಯಕರಾಗಿ ಒಬ್ಬ ಅಟೆಂಡರ್ಗಳನ್ನ ನೇಮಿಸಲಾಗಿದೆ. ಕಂಪನಿಯ ಪ್ರತಿನಿಧಿಗಳಿಗೆ ಮುಂಜಾನೆ ಉಪಹಾರ ಮತ್ತು ಮಧ್ಯಾಹ್ನದ ಊಟ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಕಂಪನಿಯವರಿಗೆ ಆಯ್ಕೆಯಾದ ಅಭ್ಯರ್ಥಿಗಳ ಮಾಹಿತಿಯನ್ನ ನೀಡಲು ಮತ್ತು ನೇಮಕಾತಿ ಪತ್ರವನ್ನ ಅಭ್ಯರ್ಥಿಗಳಿಗೆ ವಿತರಿಸಲು ಸೂಚಿಸಲಾಗಿದೆ. ಸಂದರ್ಶನಕ್ಕೆ ಹಾಜರಾಗುವ ಅಭ್ಯರ್ಥಿಗಳಿಗೆ ಕುಡಿಯುವ ನೀರು ಮತ್ತು ಶೌಚಾಲಯಕ್ಕೆ ವ್ಯವಸ್ಥೆಯನ್ನ ಈ ಕಟ್ಟಡದಲ್ಲಿ ಹೊಂದಿರುತ್ತದೆ ಎಂದರು. ಭಾಗವಹಿಸುತ್ತಿರುವ ಕಂಪನಿ ಅಥವಾ ಸಂಸ್ಥೆಗಳಲ್ಲಿ ಇದರಲ್ಲಿ ಭಾಗವಹಿಸಲು ಇಚ್ಛಿಸುವ ಮಹಿಳೆಯರು ಕ್ಯೂ ಆರ್ ಕೋಡ್ ಬಳಸಿ, ಲಿಂಕ್ ಬಳಸಿ ಅಥವಾ ಫೋನ್ ನಂಬರ್ಗೆ ಸಂಪರ್ಕಿಸಿ ತಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಬಹುದು. ಡಿಸೆಂಬರ್ ಹದಿನಾಲ್ಕರಂದು ಸ್ಥಳದಲ್ಲಿ ಸಹ ನೋಂದಣಿಯನ್ನ ಮಾಡಿಕೊಳ್ಳಬಹುದು. ಈಗಾಗಲೇ ಐದುನೂರಕ್ಕೂ ಹೆಚ್ಚು ಅಭ್ಯರ್ಥಿಗಳು ತಮ್ಮ ಹೆಸರುಗಳನ್ನ ನೋಂದಾಯಿಸಿಕೊಂಡಿದ್ದಾರೆ. ಸಂದರ್ಶನಕ್ಕೆ ಹಾಜರಾಗುವ ಮಹಿಳೆಯರು ತಮ್ಮ ಬಯೋಡಾಟಾಗಳು, ಫೋಟೋಗಳು, ಆಧಾರ್ ಕಾರ್ಡ್ ಮತ್ತು ಸರ್ಟಿಫಿಕೇಟ್ಗಳನ್ನ ಜೆರಾಕ್ಸ್ ಪ್ರತಿಗಳನ್ನ ತರಬೇಕು ಎಂದು ತಿಳಿಸಿದರು. ನೋಂದಣಿಗಾಗಿ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಬಹುದು. Phone number ಎಂಟು ಸೊನ್ನೆ ಏಳು ಮೂರು ಎಂಟು ಮೂರು ಒಂದು ಏಳು ಎಂಟು ನಾಲ್ಕು ಮತ್ತು ಸೊನ್ನೆ ಎಂಟು ಮೂರು ಆರು ಮೂರು ಐದು ಆರು ಆರು ಒಂಬತ್ತು ಐದು ಎರಡು ಈ ನಂಬರ್ಗಳಿಗೆ ನೀವು ಸಂಪರ್ಕಿಸಬಹುದು. ಸುದ್ದಿಗೋಷ್ಠಿಯಲ್ಲಿ ರ್ಯಾಪಿಡ್ ಸಂಸ್ಥೆ ಮಾಳ್ವಿಕಾ ಕಡ್ಕೋಳ್, ಐಟಿಐ ಪ್ರಾಚಾರ್ಯರಾದ ಮಹಾವೀರ್ ಉಪಾಧ್ಯಾಯ್, ಆಡಳಿತ ಅಧಿಕಾರಿ ಅರಿಹಂತ್ ಪ್ರಸಾದ್, ವಾಣಿಶ್ರೀ ಪುರೋಹಿತ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಹದಿನಾಲ್ಕನೇ ತಾರೀಕಿನಂದು ನಡೆಯತಕ್ಕ ಇದೇ ತಿಂಗಳ ಹದಿನಾಲ್ಕನೇ ತಾರೀಕಿನಂದು ನಡೆಯಲಿರುವ ಮಹಿಳಾ ಉದ್ಯೋಗ ಮೇಳ, ಇದು ಐದನೇ ಮಹಿಳಾ ಉದ್ಯೋಗ ಮೇಳ. ಇದನ್ನು ಮೂರು ಸಂಸ್ಥೆಗಳು ಸೇರಿಕೊಂಡು ನಡೆಸ್ತಾ ಇವೆ. ಒಂದನೇದಾಗಿ J S S S M I U G and P G studies, ಎರಡನೇ ಸಂಸ್ಥೆ ರ್ಯಾಪಿಡ್ ಸಂಸ್ಥೆ, ಮೂರನೇ ಸಂಸ್ಥೆ ಮೂರ್ತಿ ಟ್ರಸ್ಟ್ ಅಂತೇಳಿ ಮೂರು ಸಂಸ್ಥೆಗಳು ಸಂಯುಕ್ತಾಶ್ರಯದಲ್ಲಿ ನಡೆಯತಕ್ಕಂತಹ ಈ ಸಭೆ. ಈ ಮಹಿಳಾ ಉದ್ಯೋಗ ಮೇಳದಲ್ಲಿ ರ್ಯಾಪಿಡ್ ಸಂಸ್ಥೆ ಅತಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದೆ. ಸೊ ನಾವು ಇಪ್ಪತ್ತ್ನಾಲ್ಕು ವರ್ಷಗಳಿಂದ ಸುಮಾರು ಆರುನೂರಕ್ಕೂ ಹೆಚ್ಚು ಮಹಿಳೆಯರಿಗೆ ಸಂಯುಕ್ತವಾಗಿ, ಸಂಯುಕ್ತ ಅಂತಿದ್ರೆ ರ್ಯಾಪಿಡ್ ಸಂಸ್ಥೆ ಮತ್ತು ಜೆ ಎಸ್ ಎಸ್ ಶಿಕ್ಷಣ ಸಂಸ್ಥೆಗಳು ಸೇರಿಕೊಂಡು ಮಹಿಳೆಯರ ಪುನರ್ವಸತಿ ಮತ್ತು ಸುಸ್ಥಿರ ಉದ್ಯೋಗಾವಕಾಶವನ್ನು ಒದಗಿಸುವ ಉದ್ದೇಶವನ್ನು ಹೊಂದಿದೆ. ಮಹಿಳೆಯರ ಸ್ವಾವಲಂಬಿ ಜೀವನಕ್ಕಾಗಿ ಕಂಪ್ಯೂಟರ್ ಅಪ್ಲಿಕೇಶನ್, ಅದೇ ರೀತಿ ವ್ಯಕ್ತಿತ್ವ ವಿಕಸನಕ್ಕೋಸ್ಕರ tailoring, basic tailoring, fashion designing, ಕಸೂತಿ, ಬ್ಯೂಟಿಷಿಯನ್ ಕೋರ್ಸ್, ಮೆಹಂದಿ, ಅರಿ ವರ್ಕ್, ಬ್ಯಾಗ್ ತಯಾರಿಕೆ, ಕರಕುಶಲ ವಸ್ತುಗಳ ತರಬೇತಿಗಳನ್ನು ನೀಡಲಾಗ್ತದೆ. ಫೋಲ್ಡರ್ಸ್, ಲ್ಯಾಪ್ಟಾಪ್ ಸ್ಲೀವ್ಸ್, ಪರ್ಸ್ಗಳು, ಟೋಟೋ ಬ್ಯಾಗ್ಸ್, ಎಲ್ಲ ಥರದ ಕಾಟನ್ ಮತ್ತು ಜೂಟ್ಸ್ ಬ್ಯಾಗ್ಗಳನ್ನು ತಯಾರಲ ತಯಾರಿಸಿ ತಯಾರಿಸಿ ಕೊಡಲಾಗ್ತಾ ಇದೆ. ಸೀರೆ ಮೇಲೆ, ಕುರ್ತಾದ ಮೇಲೆ ಕಸೂತಿ ಹಾಕಿ ಕೊಡಲಾಗ್ತದೆ. ಸ್ವ ಉದ್ಯೋಗ ತರಬೇತಿ ನೀಡುವುದಷ್ಟೇ ಅಲ್ಲದೆ ಮಹಿಳಾ ಉದ್ಯೋಗ ಮಹಿಳಾ ಲಘು ಉದ್ಯಮಿಗಳಿಗೆ ಮಾರ್ಕು ಮಾರುಕಟ್ಟೆ ಸಂಪರ್ಕವನ್ನು ಕೂಡ ಒದಗಿಸುವ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಇದರಲ್ಲಿ ಇಪ್ಪತ್ತ ಮುಂದೆ ಇಪ್ಪತ್ನಾಲ್ಕರಂದು ನಡೆಯತಕ್ಕಂಥ ಈ ಸಂಸ್ಥೆ, ಈ ಮಹಿಳಾ ಉದ್ಯೋಗ ಮೇಳ ಅತನ್ ಅತ್ಯಂತ ಯಶಸ್ವಿಯಾಗಿ ನಡೆಸುವ ಸಲುವಾಗಿ ಇದರ ಮಾರ್ಗದರ್ಶ ಸಿ ಇ ಒ ಆಗಿರತಕ್ಕಂತಹ ಮಾಳವಿಕಾ ಕಡಕೋಳ್ ಅವರು ಮತ್ತು ವಾಣಿಶ್ರೀ ಪುರೋಹಿತ್ ಅವರು ಇದನ್ನು ಸಂಘಟಿಸಲಿಕ್ಕೆ ಮುಂದೆ ಬಂದಿದ್ದಾರೆ.
ಇದರಲ್ಲಿ ಯಾರ್ಯಾರು ಭಾಗವಹಿಸಬಹುದು ಅಂತ ಹೇಳಿದರೆ, ಹದಿನೆಂಟು ವರ್ಷದಿಂದ ನಲವತ್ತೈದು ವರ್ಷದ ತನಕ ವಯೋಮಿತಿಯವರು ಭಾಗವಹಿಸ್ಬೋದು. ಯಾವುದೇ ಪದವಿ ಅಥವಾ ಮಾಸ್ಟರ್ಸ್, ನರ್ಸಿಂಗ್, ಇಂಜಿನಿಯರಿಂಗ್ ಮತ್ತು ಕೆಳಗಿನ ಮಟ್ಟದಲ್ಲಿ ಆಯಾದಿಂದ ಹಿಡಿದು ಉನ್ನತ ಮಟ್ಟದಲ್ಲಿ ಇಂಜಿನಿಯರಿಂಗ್ ತನಕ ಎಲ್ಲರೂ ಕೂಡ ಭಾಗವಹಿಸ್ಬೋದು. S S L C, P U C ಅಥವಾ ಕಮ್ಮಿ ಓದಿರತಕ್ಕಂಥವರು ಯಾರೂ ಕೂಡ ಭಾಗವಹಿಸಲಿಕ್ಕೆ ಅವಕಾಶ ಇದೆ. ಈ ಕಂಪನಿ ಮತ್ತು ಹುದ್ದೆಗಳ ವಿವರ: ಸುಮಾರು ಮೂವತ್ತೈದು ಕಂಪನಿಗಳು ಈ ಮೇಳದಲ್ಲಿ ಭಾಗವಹಿಸ್ತಾ ಇವೆ. Tata Motors, Nidec Industrial Automation, Axis Bank, Kotak Bank, Astra Defence, Deshpande Skilling, Safe Hands, Aster Defence, Sahi Garments, G R P P S Security ಮತ್ತು Youth for Jobs, Go Centre, Doctor Reddy's ಮುಂತಾದ ಕಂಪನಿಗಳು ಭಾಗವಹಿಸ್ತಾ ಇದೆ. ಇದಲ್ಲದೆ accounts, admission, sales, human resource, computer operators, data entry, trainee, design engineering, teachers, network engineers, support engineer, abacus teachers, cashiers, clerk, attender, helper, tailors, housekeeping operators, nurse assistant, assembly, security guard, warden, manager, deputy manager ಹೀಗೆ ಹಲವಾರು ಥರದ ಹುದ್ದೆಗಳು ಮಹಿಳೆಯರಿಗೆ ಲಭ್ಯ ಇದೆ. ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಉದ್ಯೋಗಗಳಿಗೆ ಅವಕಾಶ ಇದೆ. ಸೊ ಇದನ್ನು ನಮ್ಮ J S S S M I U G P ಜಿಯಲ್ಲಿ ವ್ಯವಸ್ಥೆ ಮಾಡಲಾಗಿದೆ. ಮೂವತ್ತೈದು ಕಂಪನಿಗಳಿಗೆ ಪ್ರತ್ಯೇಕವಾದ ಕೊಠಡಿಗಳನ್ನು ಸಂದರ್ಶನಕ್ಕೆ ನೀಡಲಾಗ್ತದೆ. ಕೊಠಡಿಗಳ ಹೊರಗಡೆ ಕಂಪನಿಯ ನಾಮಫಲಕ ಅಂಟಿಸಲಾಗುವುದು. ಕಟ್ಟದ ಕಟ್ಟಡದ ಹೊರಗಡೆ ಯಾವ ಕೊಠಡಿಯಲ್ಲಿ ಯಾವ ಕಂಪನಿ ಸಂದರ್ಶನ ನಡೆಸಲಿದೆ ಎಂಬ ಮಾಹಿತಿಯನ್ನು ಪ್ರದರ್ಶಿಸಲಾಗುತ್ತದೆ. ಕಂಪನಿಯವರಿಂದ ಸಂವಹನಕ್ಕಾಗಿ ಜೆ ಎಸ್ ಎಸ್ ಸಿಬ್ಬಂದಿಯನ್ನು ಪ್ರತಿ ಕೊಠಡಿಗೆ ಸಹಾಯಕರನ್ನಾಗಿ, ಅಟೆಂಡರ್ನಾಗಿ ನೇಮಿಸಲಾಗಿದೆ. ಕಂಪನಿ ಪ್ರತಿನಿಧಿಗಳಿಗೆ ಮುಂಜಾನೆ ಉಪಹಾರ, ಮಧ್ಯಾಹ್ನದ ಊಟ ವ್ಯವಸ್ಥೆ ಮಾಡಲಾಗಿದೆ. ಕಂಪನಿಗೆ ಆಯ್ಕೆಯಾದ ಅಭ್ಯರ್ಥಿಗಳ ಮಾಹಿತಿಯನ್ನು ನೀಡಲು ಮತ್ತು ನೇಮಕಾತಿ ಪತ್ರವನ್ನು ಅಭ್ಯರ್ಥಿಗೆ ವಿತರಿಸಲು ಸೂಚಿಸಲಾಗಿದೆ. ಸಂದರ್ಶನಕ್ಕೆ ಬರುವ ವಿದ್ಯಾರ್ಥಿಗಳಿಗೆ ಕುಡಿಯುವ ನೀರು ಮತ್ತು ಶೌಚಾಲಯದ ವ್ಯವಸ್ಥೆಯನ್ನು ಈ ಕಟ್ಟಡ ಹೊಂದಿರ್ತದೆ. ಇದೆಲ್ಲ ವ್ಯವಸ್ಥೆಗಳನ್ನು ನಾಳ್ದು ಇಪ್ಪತ್ನಾಲ್ಕನೇ ತಾರೀಕಿನಂದು ಮಾಡಿಕೊಡಲಾಗೋದು. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಶ್ರೀ ಮಾಳವಿಕಾ ಕಡಕೋಳವರು ಹೇಳಬೇಕು ಅಂತೇಳಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ನಮ್ಮದು ಹದಿನಾಲ್ಕನೇ ತಾರೀಕು ಏನು ಆ, ಉದ್ಯೋಗ ಮೇಳ, ಮಹಿಳೆಯರಿಗಾಗಿ ಉದ್ಯೋಗ ಮೇಳ ನಡೀತಾ ಇದೆ. ಇದು ಐದನೇ ಉದ್ಯೋಗ ಮೇಳ ಜೆ ಎಸ್ ಎಸ್ ಸಂಸ್ಥೆಯ ಜೊತೆ ನಮ್ಮದು. ಅವರ ಸಹಕಾರ ನಮಗೆ ಯಾವತ್ತೂ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಅವರಿಗೆ ಧನ್ಯವಾದಗಳನ್ನ ಹಾಗೂ ಅಭಿನಂದನೆಗಳನ್ನ ತಿಳಿಸ್ತೀನಿ. ಆ, ನಮ್ಮ ಈ ಸತಿಯ ಜಾಬ್ ಮೇಳದಲ್ಲಿ, ಉ- ಉದ್ಯೋಗ ಮೇಳದಲ್ಲಿ ಆ, ಈಗಾಗಲೇ ಮೂವತ್ತೈದು ಕಂಪನಿಗಳು ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾವೆ. ಆ, ಬಹಳಷ್ಟು ಕಂಪನಿಗಳು ಧಾರವಾಡ ಮತ್ತು ಹುಬ್ಬಳ್ಳಿಯ ಕಂಪನಿಗಳು. ಆಮೇಲೆ ಇನ್ನೊಂದು ವಿಶೇಷತೆ ಅಂತಂದ್ರೆ ಈ ಸತಿ ಕನ್ಸಲ್ಟೆಂಟ್ಸ್ ಬಹಳ ಇಲ್ಲ. ಆ, ಪ್ರತಿ ಉದ್ಯೋಗ ಮೇಳದಲ್ಲಿ ಕನ್ಸಲ್ಟೆನ್ಸೀಸ್ ಬಹಳ ಇರ್ತವೆ. ಈ ಸತಿ ಕನ್ಸಲ್ಟೆಂಟ್ಸ್ ಸಂಖ್ಯೆ ಕಡಿಮೆ, ಡೈರೆಕ್ಟ್ ಕಂಪನಿಗಳು ಜಾಸ್ತಿ ಬರ್ತಾ ಇದ್ದಾವೆ. ಸೊ ಇದು ಒಂದು ವಿಶೇಷತೆ ಈ ಸತಿ ಉದ್ಯೋಗ ಮೇಳದಲ್ಲಿ. ಆ, ಇನ್ನೊಂದು ಅಂತಂದ್ರೆ ಈ ಸತಿ ಆ, ನಮ್ಮ ಹೋಟೆಲ್ ಇಂಡಸ್ಟ್ರಿಯವರು, ನಮ್ದು ಹೋಟೆಲ್ ಇಂಡಸ್ಟ್ರಿ ಏನು ಅಸೋಸಿಯೇಷನ್ ಇದೆ ಅಲ್ಲ, ಹೋಟೆಲ್ ಅಂಡ್ ಬೇಕರಿ ಇಂಡಸ್ಟ್ರೀಸ್, ಅವರು ಸಹ ಈ ಉದ್ಯೋಗ ಮೇಳಕ್ಕೆ ಬರ್ತಾ ಇದ್ದಾರೆ. ಸೊ ಅವರಲ್ಲಿ ಬಹಳ ಬೇರೆ ಬೇರೆ ಥರದ್ದು ಆ, ಉದ್ಯೋಗಗಳು, ಕಡಿಮೆ ಎಜುಕೇಶನ್ ಉಳ್ಳಂತಹ ಮಹಿಳೆಯರಿಗಾಗಿ ಏನು ಉದ್ಯೋಗಗಳು ಬೇಕು, ಹೆಲ್ಪರ್, ಕ್ಲೀನರ್, ಈ ಥರದ ಉದ್ಯೋಗಗಳು ಅವರಲ್ಲಿ ಬಹಳಷ್ಟು. ಸೊ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಈ ಉದ್ಯೋಗ ಮೇಳ ಆ, ಕಲಿತ ಮಹಿಳೆಯರು, ಆ, ಸ್ವಲ್ಪ ಕಲಿತ ಮಹಿಳೆಯರು ಹಾಗೂ ಬಹಳ ಕಡಿಮೆ ಕಲಿತ ಅಥವಾ ಕಲಿದೇ ಇಲ್ಲಂತಹ ಮಹಿಳೆಯರ ಸಲುವಾಗಿನೂ ಈ ಉದ್ಯೋಗ ಮೇಳ ನಾವು ಆಯೋಜಿಸ್ತೀವಿ. ಸೊ ಇಲ್ಲಿ ನಮಗೆ ಆ, ಯಾವ್ಯಾವ ಥರದ್ದು ಉದ್ಯೋಗಗಳವ, ಆಮೇಲೆ ಕಲಿತವರಿಗೆ, ಕಲಿದೇ ಇಲ್ಲದವರಿಗೆ ಯಾವ್ಯಾವ ಥರದವ ಅಂತ ನಾನು ನಿಮಗೆ ಆ, ಹೇಳ್ತೀನಿ. ಸೊ ಟೋಟಲ್ ನಮ್ಮಲ್ಲಿ ಇರುವಂತಹ ಉದ್ಯೋಗಗಳು ಆ, ಎರಡು ಸಾವಿರದ ಒಂಬೈನೂರು ಈ ಸತಿ ಇರುವಂತಹವು. ಅದರಲ್ಲಿ ಡಿಗ್ರಿ, ಮಾಸ್ಟರ್ಸ್ ಮತ್ತು ಡಿಪ್ಲೊಮಾ, ಪಿ ಎಚ್ ಡಿ, ಆಮೇಲೆ S S L C, P U C ಮಾಡಿದವ್ರಿಗೆ ಸುಮಾರು ಏಳ್ನೂರು ಉದ್ಯೋಗಗಳು ಇವೆ. ಪಿ ಯು ಸಿ ಅಥವಾ ಡಿಗ್ರಿ ಮಾಡಿದವ್ರಿಗೆ, ಇದೆರಡೂ ಕಾಂಬಿನೇಷನ್ ಕೇಳ್ತಾರೆ ಕೆಲವೊಂದು ಕಡೆ. ಪಿ ಯು ಸಿ ಮಾಡಿದವರು ಇರ್ಬೋದು ಅಥವಾ ಡಿಗ್ರಿ ಮಾಡಿದವರು ಇರ್ಬೋದು ಅಂತ ಹೇಳ್ತಾರೆ. ಅದಕ್ಕೆ ತಕ್ಕಂತಹ ಆ, ಉದ್ಯೋಗವನ್ನ ಆ ಕಂಪನಿಯವರು ಕೊಡ್ತಾರೆ. ಸೊ ಆ ಥರದ ಜಾಬ್ಗಳು ಸುಮಾರು ಒಂಬೈನೂರು ಜಾಬ್ಗಳಿವೆ. ಯಾವ ಥರ ಅದು ಜಾಬ್ ಪೊಸಿಷನ್ ಏನಿರ್ಬೋದು ಅನ್ನೋದನ್ನ ನಾನು ಕೆಲವೊಂದು ಜಾಬ್ಗಳನ್ನ ಇಲ್ಲಿ ಓದ್ತೀನಿ. ಮಾಸ್ಟರ್ಸ್ ಡಿಗ್ರಿ, ಡಿಪ್ಲೊಮಾ ಅಥವಾ ಪಿ ಎಚ್ ಡಿ ಮಾಡಿದವ್ರಿಗೆ ಅಸಿಸ್ಟೆಂಟ್ ಮ್ಯಾನೇಜರ್ ಅಥವಾ deputy manager, telecalling, office assistant, teachers, principal, clerk, administration, H R intern, accountant, computer operator, receptionist, trainers, B P O jobs, counsellors, trainees, financial adviser, design engineer, quality engineer, developer, software engineer, tester. ಅಂದರೆ ಸುಮಾರು ಬಿ ಇ ಮಾಡಿದವರು ಈ ಉದ್ಯೋಗ ಮೇಳಕ್ಕೆ ಬರಬಹುದು. Marketing manager, inside sales executive, network engineer, quality engineer. So ಇದೆಲ್ಲ masters degree, degree, diploma, P H D ಮಾಡಿದವ್ರಿಗೆ ಇರುವಂತಹ ಉದ್ಯೋಗಗಳು.
ಅದೇ ರೀತಿ ಈಗ ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿ ಮಾಡಿದವ್ರಿಗೆ ಏನು ಉದ್ಯೋಗಗಳಿವೆ ಅಂತಂದರೆ, ಅವರಿಗೆ nursing assistant, housekeeping, helper, operator, factory assistants, admin jobs, computer operator, telecaller, security guard, attender, abacus teachers ಹಾಗೂ ಟ್ರೈನೀಸ್, ಈ ಥರದ ಜಾಬ್ಗಳು ಇರ್ತವೆ. ಇನ್ನು ಪಿ ಯು ಸಿ ಅಥವಾ ಡಿಗ್ರಿ ಮಾಡಿದವ್ರಿಗೆ retail, B P O, data entry jobs ಇರ್ತವೆ. ಅದು ಬಿಟ್ಟು admin jobs, inside sales jobs, telecaller jobs, front office operators ಮತ್ತು ಟ್ರೈನಿಂಗ್ ಜಾಬ್ಗಳು. ಈಗ ನಮ್ಮದು ಅತಿ ಹೆಚ್ಚು ಜಾಬ್ಗಳು ಅಂದರೆ ಐವತ್ತಕ್ಕಿಂತ ಜಾಸ್ತಿ ಯಾವ ಕಂಪನಿಗಳಲ್ಲಿ ಉದ್ಯೋಗಗಳಿವೆ ಅಂತ ತಮಗೊಂದು ಐಡಿಯಾ ಬರಲಿ ಅಂತ ಹೇಳ್ತಾ ಇದ್ದೀನಿ. ಎಚ್ ಡಿ ಎಫ್ ಸಿ ಕಂಪನಿಯಲ್ಲಿ ನೂರ ಐವತ್ತು ಜಾಬ್ಗಳಿವೆ. ಕರಾವಳಿ ಟೀಚರ್ಸ್ ಹೆಲ್ಪ್ಲೈನ್ ಐದುನೂರ ನಲವತ್ತು ಉದ್ಯೋಗಗಳಿವೆ. N V K S Infotech ಅಂತ ಮೂರ್ನೂರ ಮೂವತ್ತೆರಡು ಉದ್ಯೋಗಗಳು. Axis bank, Kotak bank, M A B F S I ಅಂತ ಅಲ್ಲಿ ಐವತ್ತು. G R P S security and facilities management ನೂರು ಉದ್ಯೋಗಗಳು. ಯೂತ್ ಫಾರ್ ಫೌಂಡೇಶನ್ ಇಲ್ಲಿ ನೂರು ಉದ್ಯೋಗಗಳಿವೆ. ಇದು ಒಂದು ವಿಶೇಷತೆ ಅಂತಂದ್ರೆ, ಯೂತ್ ಫಾರ್ ಫೌಂಡೇಶನ್ಸ್ ಇವರು ವಿಕಲಚೇತನ ಅಂದ್ರೆ ಸ್ಪೆಷಲಿ ಏಬಲ್ಡ್ ಕ್ಯಾಂಡಿಡೇಟ್ ಸಲುವಾಗಿ ಈ ತರ ಜಾಬ್ಸ್ ಇವೆ. ಸೊ ಇವರು ಈ ಉದ್ಯೋಗ ಮೇಳಕ್ಕೆ ಆ, ಹಾಜರಾಗ್ಬೋದು. ಅವರಿಗೂ ಸಹ ನೂರು ಉದ್ಯೋಗಗಳು ಇವೆ. ಅದಾದ್ಮೇಲೆ ನೈಡೆಕ್ ಇಂಡಸ್ಟ್ರಿಯಲ್ ಆಟೋಮೇಷನ್, ಇದು ಹೊಸ ಕಂಪನಿ, ನಮ್ಮ ಧಾರವಾಡ ಕ್ಷೇತ್ರಕ್ಕೆ ಬಂದಂತಹ ಆ, ಹೊಸದಾದ ಒಂದು ಕಂಪನಿ. ಇಲ್ಲಿಯೂ ಸಹ ಉದ್ಯೋಗಗಳಿವೆ. ಸುಮಾರು ಐವತ್ತು ಟ್ರೈನಿ ಜನ ತಗೋತಾ ಇದ್ದಾರೆ ಅವರು. ಅದೇ ರೀತಿ H D F C life ಅರವತ್ತು, ಆ, ಶ್ರೀ ಸಾಯಿ ಮ್ಯಾನ್ ಪವರ್ ಸಪೋರ್ಟ್ ಸರ್ವಿಸಸ್ ಸುಮಾರು ಎಂಟುನೂರು ಉದ್ಯೋಗಗಳು. ಇಲ್ಲಿ ಅಸೆಂಬ್ಲಿಗೆ ಐದ್ನೂರಿವೆ, ಕಂಪ್ಯೂಟರ್ ಆಪರೇಟರ್ಗೆ ನೂರ ಐವತ್ತು ಉದ್ಯೋಗಗಳು, ಅಡ್ಮಿನ್ ಡೇಟಾ ಎಂಟ್ರಿಗೆ ನೂರ ಐವತ್ತು ಉದ್ಯೋಗಗಳಿವೆ. ಬಿಟ್ಸ್ ಪ್ರೈವೇಟ್ ಲಿಮಿಟೆಡ್ ಸುಮಾರು ಐವತ್ತು ಉದ್ಯೋಗಗಳು. ಡಾಕ್ಟರ್ ರೆಡ್ಡೀಸ್ ಫೌಂಡೇಶನ್ ಅರವತ್ತು. ಇವರು ನರ್ಸಿಂಗ್ ಅಸಿಸ್ಟೆಂಟ್ ಪೊಸಿಷನ್ಸ್ ಅನ್ನ ಇವ್ರ ಇವ್ರ ಹತ್ರ ಇದೆ. ಜಾರಿಕಾರ್ಟ್ ಸುಮಾರು ಐವತ್ತು ಉದ್ಯೋಗಗಳು. Hotel and Bakery Owners Association Dharwad ಐವತ್ತು ಪೊಸಿಷನ್ಸ್ ಇವೆ. ಅದರಲ್ಲಿ P U C, degree, diploma, I T I ಆದವರು ಈ ಉದ್ಯೋಗಗಳಿಗೆ ಆ, ತಮ್ಮ ಹೆಸರನ್ನು ಕೊಡಬಹುದು. ಆಮೇಲೆ ಕನೆಕ್ಟ್ ಧಾರವಾಡ, ಇದು ಒಂದು ಕನ್ಸಲ್ಟೆಂಟ್. ಇವ್ರ ಹತ್ರ ಟ್ರೈನಿ ಪೊಸಿಷನ್ಸ್ ಇವೆ. ಸುಮಾರು ಎರಡು ನೂರು ಪೊಸಿಷನ್ಸ್ ಇವೆ. S S L C, P U C, degree ಆದವರು ಸಹ ಈ ಪೊಸಿಷನ್ಸ್ಗೆ ಅಪ್ಲೈ ಮಾಡ್ಬೋದು.
ಜನತಾ ಶಿಕ್ಷಣ ಸಮಿತಿ ಮತ್ತು ರ್ಯಾಪಿಡ್ ಸಂಸ್ಥೆ ಮತ್ತು ಮೂರ್ತಿ ಟ್ರಸ್ಟ್ ಇವರ ಸಹಯೋಗದಲ್ಲಿ ದಿನಾಂಕ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯುವ ಮಹಿಳಾ ಉದ್ಯೋಗ ಮೇಳವನ್ನು ಜನತಾ ಶಿಕ್ಷಣ ಸಮಿತಿ ಕಾರ್ಯದರ್ಶಿಗಳಾದ ಡಾಕ್ಟರ್ ಅಜಿತ್ ಪ್ರಸಾದ್ ಅವರು ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಧರ್ಮಸ್ಥಳದ S K D R D P ಆ, ಸಂಸ್ಥೆಯ ಪ್ರಾದೇಶಿಕ ನಿರ್ದೇಶಕರಾದ ಶ್ರೀಮತಿ ದಯಾಶೀಲ ಮೇಡಮ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ರ್ಯಾಪಿಡ್ ಸಂಸ್ಥೆಯ ಕಾರ್ಯದರ್ಶಿ ಹಾಗೂ ಮಾರ್ಗದರ್ಶಕರಾದ ಶ್ರೀಮತಿ ವಾಣಿಶ್ರೀ ಪುರೋಹಿತ್ ಅವರು ವಹಿಸಲಿದ್ದಾರೆ. ಜೆ ಎಸ್ ಎಸ್ನ ಆಡಳಿತಾಧಿಕಾರಿ ಶ್ರೀ ಅರಿಯಂತ್ ಪ್ರಸಾದ್ ಅವರು ಹಾಗೂ ರ್ಯಾಪಿಡ್ ಸಂಸ್ಥೆಯ ಸಿ ಇ ಒ ಆದಂಥ ಶ್ರೀಮತಿ ಮಾಳವಿಕಾ ಕಡ್ಕೋಳ್ ಅವರು ಆ ದಿನ ಉಪಸ್ಥಿತರಲ್ಲಿದ್ದಾರೆ. ಕಾರ್ಯಕ್ರಮವನ್ನು ನಾವು ಈ ಸಲ ಸಾಂಕೇತಿಕವಾಗಿ ಉದ್ಘಾಟನೆ ಮಾಡಿ ಆ, ಸಂದರ್ಶನಕ್ಕೆ ಹೆಚ್ಚಿನ ಒತ್ತು ನೀಡುವ ಸಲುವಾಗಿ ಆ, ಕಾರ್ಯಕ್ರಮವನ್ನು ಬಹುಬೇಗನೆ, ಅಂದರೆ ಒಂಬತ್ತು ಮೂವತ್ತಕ್ಕೆ ನಾವು ಉದ್ಘಾಟನೆ ಮಾಡಿ ಕಾರ್ಯಕ್ರಮ ಆ, ಅವಕಾಶ ಸಂದರ್ಶನಕ್ಕೆ ಹೆಚ್ಚಿನ ಅವಕಾಶವನ್ನು ನೀಡ್ತಾ ಇದ್ದೀವಿ. ಎಲ್ಲ ಕಡೆ ಎಲ್ಲ ಕಾಲೇಜುಗಳಲ್ಲಿ ಹೆಚ್ಚಾಗಿ ಉದ್ಯೋಗ ಮೇಳಗಳು ಆ, ಇಬ್ಬರಿಗೂ, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳಿಗಿರ್ತದೆ. ಆದರೆ ರ್ಯಾಪಿಡ್ ಸಂಸ್ಥೆಯ ಆಶಯದಂತೆ ಕಳೆದ ಐದು ವರ್ಷಗಳಿಂದ ನಾವು ವಿಕಲಚೇತನರು ಮತ್ತು ಮಹಿಳಾ ಅಭ್ಯರ್ಥಿಗಳಿಗೆ ಮಾತ್ರ ಅಂತೇಳಿ ಒಂದು ಉದ್ಯೋಗ ಮೇಳವನ್ನು ಮಾಡ್ತಾ ಇದ್ದೀವಿ. ಅದು ಯಶಸ್ವಿಯಾಗಲು ಮಾಧ್ಯಮದವರ ಸಹಕಾರನೂ ಅವಶ್ಯ. ಅದಕ್ಕಾಗಿ ದಯವಿಟ್ಟು ತಮಗೊಂದು ನಾವು ವಿದ್ಯಾ ಈಗ ಕ್ಯಾಂಡಿಡೇಟ್ಸ್ ಫೋನ್ ಮಾಡಿ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಥವಾ ಇಲ್ಲಿ ಬಂದು ಫಾರ್ಮ್ ತುಂಬಬೇಕು ಬೇಡ ಅಂತೇಳಿ ಒಂದು ಲಿಂಕು ಅಂತ ಒಂದು ಕ್ಯೂ ಆರ್ ಕೋಡನ್ನು ಕೊಟ್ಟಿದ್ದೀವಿ. ಅದ್ರ ಮುಖಾಂತರ ಅವರು ಫಾರ್ಮನ್ನು ತುಂಬಿ ಬಿಡ್ಬೋದು, ಇಲ್ಲಿ ಬಂದು ಅವರು ಕ್ಯೂದಲ್ಲಿ ನಿಲ್ಲೋದು ತಪ್ಪಿಸ್ಲಿಕ್ಕೆ. ಅದಕ್ಕೆ ದಯವಿಟ್ಟು ಮಾಧ್ಯಮದವರು ಆ ಲಿಂಕನ್ನು ಮತ್ತು ಕ್ಯೂ ಆರ್ ಕೋಡನ್ನು ಸ್ವಲ್ಪ ಪ್ರಚಾರ ಪಡಿಸಿದ್ರೆ ಬರುವಂಥ ಮಹಿಳಾ ಅಭ್ಯರ್ಥಿಗಳಿಗೆ ಇನ್ನೂ ಹೆಚ್ಚಿನ ಅನುಕೂಲ ಆಗ್ತೈತಿ. ಅದರಂತೆ ಮಹಿಳೆಯರು ದೂರದ ಊರುಗಳಿಗೆ ಹೋಗಿ ನೌಕರಿ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದನ್ನ ಮನಗಂಡು ಈ ವರ್ಷ ಹೆಚ್ಚು ಕಂಪನಿಗಳು ಧಾರವಾಡ, ಹುಬ್ಬಳ್ಳಿ ಇರುವಂಥ ಕಂಪನಿಗಳನ್ನೇ ಆಯ್ಕೆ ಮಾಡಿಕೊಂಡು ಮಹಿಳೆಯರಿಗೆ ಇದ್ದ ಊರಲ್ಲೇ ಉದ್ಯೋಗಾವಕಾಶವನ್ನು ಕೊಡುವ ಒಂದು ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ನಮ್ಮದು ಉದ್ಯೋಗ ಇರೋದು ಎರಡು ಸಾವಿರದ ಒಂಬತ್ನೂರು ಹುದ್ದೆಗಳು. ಅದರಲ್ಲಿ ಕಲಿತವರಿಗೆ, ಕಲಿದೇ ಇದ್ದವರಿಗೆ ಹುದ್ದೆಗಳು ಬಹಳ ಇದ್ದಾವೆ. ಅದಕ್ಕೆ ಅದಕ್ಕೆ ಪ್ರಚಾರದ ಅವಶ್ಯಕತೆ ಇರೋದ್ರಿಂದ ತಾವು ದಯವಿಟ್ಟು ಸ್ವಲ್ಪ ಕ್ಯೂ ಆರ್ ಕೋಡು ಮತ್ತು ಲಿಂಕನ್ನು ಹೆಚ್ಚಿಗೆ ಪ್ರಚಾರ ಪಡಿಸಿದ್ರೆ ಮಹಿಳೆಯರಿಗೆ ಇನ್ನೂ ಇದಾಗ್ಬೋದು. ಯಾಕಂದ್ರೆ ಕಲಿದೇ ಇರೋರು ಈ ಸೋಷಿಯಲ್ ಮೀಡಿಯಾದಲ್ಲಿ ಅಷ್ಟು ಆ್ಯಕ್ಟಿವ್ ಇರೋದಿಲ್ಲ. ಪೇಪರ್ಗಳ ಮುಖಾಂತರ ಸ್ವಲ್ಪ ಅವರಿಗೆ ಪ್ರಚಾರ ಪಡಿಸಿದ್ರೆ ಅನುಕೂಲ ಆಗ್ತೈತೆ ಅಂತ ನಮ್ಮ ಅಭಿಪ್ರಾಯ. ಡಿಪೆಂಡ್ ಅಪಾನ್ ಅವ್ರ ಕ್ವಾಲಿಟಿ, ಅವರ ಕ್ವಾಲಿಫಿಕೇಷನ್ನು ಮತ್ತು ಎಕ್ಸ್ಪೀರಿಯನ್ಸು ಅಥವಾ ಉದ್ಯೋಗ, ಯಾವ ಉದ್ಯೋಗಕ್ಕೆ ಆಯ್ಕೆ ಆಗ್ತಾರೆ ಅನ್ನೋದು. ಇಷ್ಟರಿಂದ ಇಷ್ಟು ಸ್ಯಾಲ್ರಿ ಸಿಗ್ತದೆ ಅಂತ. ಬಟ್ ಅಲ್ಲಿ ಏನಾದರೂ ಅವ್ರದ್ದು ಕ್ವಾಲಿಫಿಕೇಶನ್, ಈಗ ಅವರು ಮ್ಯಾನೇಜರ್ಗೆ ಸೆಲೆಕ್ಟ್ ಆಗೋ ಬದಲು ಡೆಪ್ಯೂಟಿ ಮ್ಯಾನೇಜರ್ಗೆ ಆದರೆ ಮತ್ತೆ ಅಲ್ಲಿ ಸ್ಯಾಲ್ರಿ ವೇರಿಯೇಷನ್ ಆಗ್ತದೆ. ಅವತ್ತೇ ಹೇಳ್ತಾರೋ, ನಾವು ಆಲ್ಮೋಸ್ಟ್ ಎಲ್ಲ ಕಂಪ್ನಿಗೂ ವಿನಂತಿ ಮಾಡ್ಕೊಂಡಿವಿ, ಅವತ್ತೇ ಅವ್ರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡಬೇಕು ಅಂತ. ಅಂದ್ರೆ ಕಾಯೋದು, ಈಗ ವೇಟ್ ಮಾಡೋದು ಆಗಬಾರ್ದು ಅಂತೇಳಿ ಒಂದು ಸ- ಕ- ಸಂದರ್ಶಕ ಬಂದು ಕಂಪ್ನಿಗೆ ಸಂದರ್ಶನ ಕೊಟ್ಟಾಗ ಅವ್ರು ಆಯ್ಕೆ ಆಗಿಬಿಟ್ರು, ಅಲ್ಲೇ ಆಫರ್ ಲೆಟರ್ ಕೊಟ್ಟರು ಬಿಟ್ರೆ ಅವ್ರು ಇನ್ನೊಂದು ಕಂಪ್ನಿಗೆ ಹೋಗಿ ಇಂಟರ್ವ್ಯೂ ಕೊಡೋದು ತಪ್ತೈತಿ. ಅಂದ್ರೆ ಡಬಲ್ ಆಗೋದು ಇದಾಗಬಾರ್ದು ಅನ್ನೋದಕ್ಕೆ ಅವ್ರಿಗೆ ಆಫರ್ ಲೆಟರ್ ಕೊಡ್ಲಿಕ್ಕೂ ವಿನಂತಿ ಮಾಡ್ಕೊಂಡಿದ್ವಿ.
ರ್ಯಾಪಿಡ್ ಸಂಸ್ಥೆಯಲ್ಲಿ ನಾವು ಹೆಣ್ಣು ಮಕ್ಕಳ ಸಲುವಾಗಿ ಕೆಲಸ ಮಾಡ್ತೀವಿ. ವಿಮೆನ್ ಇನ್ ಡಿಸ್ಟ್ರೆಸ್, ಕಷ್ಟದಲ್ಲಿರೋ ಹೆಣ್ಣು ಮಕ್ಕಳು, ಸಿಂಗಲ್ ವಿಮೆನ್, ಸಿಂಗಲ್ ಮದರ್ ಸಲುವಾಗಿ. ಅದರಲ್ಲಿ ಕೆಲವೊಂದು ಹೆಣ್ಮಕ್ಳು ನಿಮ್ಗೆಲ್ಲರೂ ಗೊತ್ತಿರುವಂಗೆ ಮನೆಯಲ್ಲೇ ತಯಾರಿಸಿದ ಸಾಮಾನು ಬಹಳ ಮಂದಿ ಮಾರ್ತಾರೆ ಹುಬ್ಳಿ ಧಾರವಾಡದವ್ರು. ಅವ್ರಿಗೆ ಯಾವುದು ಶಾಪ್ಸ್ ಇರುವುದಿಲ್ಲ, ಅವ್ರಿಗೆ ಕಸ್ಟಮರ್ಸ್ ಕಾಂಟ್ಯಾಕ್ಟ್ ಬರೋದಿಲ್ಲ, ಅದರಿಂದ ಹಿಂಗಾಗಿ ಬೆಳವಣಿಗೆ ಆಗೋದಿಲ್ಲ, ಅವ್ರದ್ದು ಬಿಸ್ನೆಸ್ ಡೆವಲಪ್ ಆಗೋದಿಲ್ಲ. ಸೊ ಅದ್ರ ಸಲುವಾಗಿ ನಾವೇನ್ ಮಾಡ್ತೀವಿ, ಎರಡು ತಿಂಗಳಿಗೆ ಒಂದ್ಸತಿ ಅಥವಾ ಯಾವ್ದಾದ್ರು ಹಬ್ಬದಕ್ಕಿಂತ ಮುಂಚೆ ಅವರಿಗೆ ಬಿಸ್ನ ಒಂದು ಮಾರುಕಟ್ಟೆ ಅಂದ್ರೆ ಬಜಾರ್ಸ್ ಅಂತ ಏರ್ಪಡಿಸ್ತೀವಿ ನಾವು. ಸುಮಾರು ನಲವತ್ತೈದು ಹೆಣ್ಮಕ್ಳು ಮೈಕ್ರೋ ಆಂಟ್ರಪ್ರಿನರ್ಸ್ ಅನ್ಬೋದು ನೀವು, ಅವರು ನಮ್ಮ ಗ್ರೂಪಲ್ಲಿ ಇದ್ದಾರೆ. ಸೊ ಅವ್ರಿಗೆ ನಾವು ಒಂದು ಆ, ಜಾಗ ಕೊಟ್ಟು ಅವ್ರಿಗೆ ಟೇಬಲ್ ಚೇರ್ ಎಲ್ಲ ಅರೇಂಜ್ ಮಾಡಿಸಿ ಅವ್ರಿಗೆ ಮೇಳ ಬಜಾರ್ ತರ ಆರ್ಗನೈಸ್.
ಬಜಾರ್ ಮೊನ್ನೆ ನಾವು ಇಪ್ಪತ್ತೈದನೇ ತಾರೀಕು ನವೆಂಬರ್ದಲ್ಲಿ ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಜನ್ಮದಿನ ನಿಮಿತ್ತ ಆ, ನಮ್ಮ ಪಾಲಿಟೆಕ್ನಿಕ್ನಲ್ಲಿ ಮಹಿಳಾ ಉದ್ಯೋಗಿಗಳಿಗೆ ಮಹಿಳಾ ಉದ್ಯೋಗಿಗಳಿಗೆ ಮಾತ್ರ ಮಾರುಕಟ್ಟೆ ಮತ್ತು ಪ್ರದರ್ಶನ ವ್ಯವಸ್ಥೆಯನ್ನು ಮಾಡಿದ್ವಿ. ಅಲ್ಲಿ ಅವರಿಗೆ ಒಳ್ಳೆಯ ಪ್ರಚಾರ ಸಿಕ್ಕಿದೆ. ಅಂದ್ರೆ ಇಲ್ಲಿ ಇರುವಂತ ಒಂದು ಹದಿನೇಳು ಸಾವಿರ ವಿದ್ಯಾರ್ಥಿಗಳು, ಒಂದು ಹದಿಮೂರು ಜನ ಅಧ್ಯಾಪಕರು ಅಲ್ಲಿ ಭೇಟಿ ಕೊಟ್ಟರು, ಸಾರ್ವಜನಿಕರು ಭೇಟಿ ಕೊಟ್ಟರು. ಆ ರೀತಿ ಮಹಿಳೆಯರಿಗೆ ಆ ಫೋಕಸ್ ಮಾಡಲಿಕ್ಕೆ ಒಂದು ಅವಕಾಶವನ್ನು ಸಂಸ್ಥೆಯನ್ನು ಸಹಾಯ ಮಾಡ್ತಾರೆ. ತಮ್ಮ ಆಧಾರ್ ಕಾರ್ಡು, ಬಯೋಡೇಟಾ ಮತ್ತು ಪಾಸ್ಪೋರ್ಟ್ ಸೈಜ್ ಫೋಟೋ, ಆಮೇಲೆ ಅವರ ಕ್ವಾಲಿಫಿಕೇಶನ್ ಏನಿರುತ್ತೆ ಅದರ ಸರ್ಟಿಫಿಕೇಟ್ಸನ್ನು ಸ್ವಲ್ಪ ಒಂದು ಎರಡು ಮೂರು ಸೆಟ್ ಹೆಚ್ಚಿಗೆ ತಂದರೆ ಅವ್ರು ಎರಡು ಮೂರು ಕಂಪ್ನಿಗೆ ಇಂಟರ್ವ್ಯೂ ಕೊಡಲಿಕ್ಕೆ ಅನುಕೂಲ ಆಗ್ತೈತೆ. ಅದಕ್ಕೆ ಅವ್ನು ತರಲಿಕ್ಕೆ ಒಂದು ತಾವು ಮಾಧ್ಯಮದ ಮೂಲಕ ಅವರಿಗೆ ಪ್ರಚಾರ ಕೊಡಬೇಕು ಅಂತ ಹೇಳಿ ಕೇಳ್ತೀನಿ.